ಅವ್ನು ನಿನ್ನೆ INS Vikrant Rona ಫಾರ್ಮಿಗೆ ಬಂದರಿ. ಕರಾಚಿದಾಗ ನುಗ್ಗಿ ನುಗ್ಗಿ ಹೊಡೆದ್ರಲ್ಲ ಅವ್ರದ ಬೆಂಕಿ ಅಂದ್ರೆ ಬೆಂಕಿ. ಅವ್ರು ಪಾಕಿಸ್ತಾನ ಪೂರ್ತಿ ನಿಗರಿತ್ರಿ. ಅವನು ನಾವೇ ಹೊಡಿತೀವಿ, ನಾವೇ ಬಿಡ್ತೀವಿ ಅಂತೇಳಿ ಎಷ್ಟು 15 ಟಾರ್ಗೆಟ್ ಮಾಡಿದ್ದಾರೆ, ಮಿಸೈಲ್ ಬಿಟ್ಟಿದ್ದಾರೆ. ಅವನು 25 ಮಿಸೈಲ್ ಬಿಟ್ಟಿದ್ರೆ. ನಾವು ನಮ್ಮ NS 400 ಗಿಚ್ಚನಾಗ ಅಷ್ಟಕ್ಕೂ ಮಟಾಶ್ ಮಾಡಿ ಕೇಸಿ INS Vikrant Rona ಫಾರ್ಮಿಗೆ ಬರೋದು ಇಂಪಾರ್ಟೆಂಟ್ ಇತ್ತು ರೀ. ಅವ್ನು ಯಾಕಪ್ಪ ಅವ್ನು ಅಷ್ಟು ಪ್ರಾಕ್ಟೀಸ್ ಮಾಡಿದ್ದಾರೆ ವಿಕ್ರಾಂತ್ ರೋಣ NS Saudi ಅರೇಬಿಯಾದಾಗ, ಅಂದ್ರೆ ಸೌದಿ ಅರೇಬಿಯಾ ಏರ್ದಾಗ ಸಮುದ್ರದಾಗ ಪ್ರಾಕ್ಟೀಸ್ ಮಾಡಿ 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 ಫಸ್ಟಿಗೆ 1971ದಾಗ ವಿಕ್ರಾಂತ್ ರೋಣ ಡಮಾಶ್ ಮಾಡಿತ್ತು ರೀ. ಇನ್ನು ಮ್ಯಾಲ ಆದ್ರೆ ಪಾಕಿಸ್ತಾನ ಮಾರಿ ಹಬ್ಬ. ಅವನು ಸುಮ್ಮಿರಲ್ರಿ ಅವನು. ಅವ್ರಿಗೆ ಗೊತ್ತದ ನಾವು ಸೋಲ್ತೀವಿ ಅಂತೇಳಿ, ಅಂದ್ರೆ ಭೀ ಸುಮ್ಮಿರಲ್ರಿ ಅವ್ನು ಪಾಕಿಸ್ತಾನ. ಈ ವಿಕ್ರಾಂತ್ ರೋಣ ಫಾರ್ಮಿಗೆ ಬಂದ, ಇಂಡಿಯಾ ಆರ್ಮಿ ಫಾರ್ಮಿಗೆ ಬಂದದ. ಇನ್ನು ಮ್ಯಾಲ ನಾವು ಹೊಡಿ ಕಡಿ ಹೊಡಿ ಕಡಿನೇ ಪಾಕಿಸ್ತಾನಕ್ಕೆ ಅವ್ ನಾವು ಉಳ್ಸೋದೇ ಇಲ್ರಿ ಪಾಕಿಸ್ತಾನಕ್ಕೆ ಅವ್ ನಾವು ಒಯ್ದಕ್ಕೆ ಏನು ರೀ ಅವ್ನು ಗೂಸ್ಬಂಬ್ ಬರ್ತಾವ್ರ ಅವನು. ವಿಕ್ರಾಂತ್ ರೋಣ ಬೆಂಕಿ ಅಂದ್ರೆ ಬೆಂಕಿ ಫಾರ್ಮ್ನಾಗ ಅದ ವಿಕ್ರಾಂತ್ ರೋಣ. ವಿಕ್ರಾಂತ್ ರೋಣ ಹೆಂಗಪ್ಪ ಅಂದ್ರೆ ಅವನು ಅದಕ್ಕೆ ತಡೆ ಶಕ್ತಿ ಯಾರಿಗೆ ಇಲ್ರಿ. ಅವನು ಯಾವ ಸುಳ ಮಗನೂ ಭೀ ಇಲ್ರಿ ವಿಕ್ರಾಂತ್ ರೋಣ ತಡಿಬೇಕಪ್ಪ ಅಂದ್ರೆ. ಅಷ್ಟು ಆಗಲ್ರಿ ವಿಕ್ರಾಂತ್ ರೋಣ ತಡಿಬೇಕಪ್ಪ ಅಂದ್ರೆ. ಹೆಸರಲ್ಲೇ ಇದ್ರೆ ವಿಕ್ರಾಂತ್ ಅಂತೇಳಿ, INS Vikrant ಅಂತ ನಮ್ಮ ಸುದೀಪ್ನ ಪಿಕ್ಚರ್ ಹೆಸರು ವಿಕ್ರಾಂತ್ ರೋಣ ಹೆಂಗ್ರಿ, ನಮ್ಮ ವಿಕ್ರಾಂತ್ ಬಿ ಹಂಗೇನ INS Vikrant ಅಂತೇಳಿ. ನಿನ್ನೆ ಮಿಸೈಲ್ ದಾಳಿ ಹಿಂಗೆ ಲಾಹೋರ್ ಪೂರ್ತಿ ಕರಾಚಿ ಹದಗೆಟ್ಟು ಹೋಗ್ಬಿಟ್ಟದ್ರೆ. ಪೂರ್ತಿ ಹೊಡೆದ್ರೆ ಅವನು ನಂಗೆ ಹೊಡಿಬೇಕು, ಹೊಡೆದ್ರೆ ನಿಮ್ಮ ಮೌನ ಎಗ್ರ ಹೋಗ್ಬೇಕು ಒಂದೊಂದೊಂದೊಂದು ಜಗದಂಬ ಅಂತೇಳಿ. ಏನ್ರಿ ನಿನ್ನೆ ವಿಕ್ರಾಂತ್ ರೋಣ, INS Vikrant Rona ಅವ್ರಿಗೆ ಸಡನ್ಲಿ ಶಾಕ್ ಆಗ್ಬಿಟ್ಟು ಅವ್ರು ಡಿಫೆಂಡ್ರ್ ಅವ್ರು ಪೂರ್ತಿ ಹೆಂಗಿದ್ರು ಗೊತ್ತೇನ್ರಿ, ನಮ್ಮಲ್ಲಿ ಡಿಫೆಂಡ್ ಏರ್ ಫಸ್ಟ್ ಡಿಫೆಂಡ್ ಅದ, ನಮ್ಮಲ್ಲಿ ಡಿಫೆಂಡ್ ಮಾಡ್ತೀವಿ, ನಮ್ಮಲ್ಲಿ ಯಾವ ಮಿಸೈಲ್ ಬಂದ್ರು ಭೀ ಹೊಡೆದು ಉಳಿಸ್ತೀವಿ, ನಾವು ಹಂಗೆ ಹೊಡಿತೀವಿ, ಹಿಂಗೆ ಹೊಡಿತೀವಿ, ಹಂಗೆ ಹೊಡಿತೀವಿ, ಹಿಂಗೆ ಹೊಡಿತೀವಿ ಅಂತೇಳಿ ಒಂದು ಮಿಸೈಲ್ ರೀ, ಒಂದು ಮಿಸೈಲ್ ಹೊಡಿಲಿಲ್ಲ ರೀ. ಮತ್ತು ಯಾವಾಗಿನೂ ವಿಡಿಯೋ ತೋರಿಸ್ತಾರೆ, ನಾವು ಇಂಡಿಯಾಗೆ ಅಟ್ಯಾಕ್ ಮಾಡೀವಿ, ಅದು ಮಾಡೀವಿ, ಇದು ಮಾಡೀವಿ ಅಂತೇಳಿ. ಚಾನ್ಸೇ ಇಲ್ರಿ. ಇಂಡಿಯಾಗ ಹೊಡಿಬೇಕಪ್ಪ ಅಂದ್ರೆ ದಮ್ ಬೇಕು, ಇಂಡಿಯಾಗ ದಮ್ ಬೇಕು, ದಮ್ ನಾವು ಇಂಡಿಯಾಗ ಹೊಡಿಬೇಕಂದ್ರೆ. ಏನು ರೀ ನಿನ್ನೆ INS Vikrant Rona ಆಯಿತು. ನಮ್ಮ ರಷ್ಯನ್ ಕಾಕಾಗ ಸೆಲ್ಯೂಟ್ ಹೊಡಿಬೇಕು. ನಮ್ಮ ರಷ್ಯನ್ದವ್ರು ರಷ್ಯಾದವ್ರು ಕೊಟ್ಟಾರೆ, ರಷ್ಯಾ ರಷ್ಯಾ ಅಂತೇಳಿ ಎಲ್ಲರೂ ಇದು ಮಾಡ್ತೇವೆ. ನಮ್ಮ ರಷ್ಯನ್ನೇ ಸಪೋರ್ಟ್ ಮಾಡಿದ್ರೆ ನಮ್ಗೆ ನಾವು ಯುದ್ಧ ವಿಮಾನ ಅದು ಎಲ್ಲ ಕೊಟ್ಟು ಕೇಸ್ ನಿನ್ನೆ INS Vikrant Rona ಅಂದ್ರೆ ಬೆಂಕಿ ಬೆಂಕಿ ಫಾರ್ಮ್ನಾಗ ಕಂಡದ್ರಿ ಅವನು. ಇನ್ಮೇಲೆ ಚಿತಾಲ್ ಚಿತಾಲ್ ಪತಾಲೆ ಪಾಕಿಸ್ತಾನ ಉಳ್ಸೋದೇ ಇಲ್ರಿ ಪಾಕಿಸ್ತಾನ. ಅವನು ಇನ್ನೊಂದು ಮಿಸೈಲ್ ಬಿಟ್ರೆ ಸೀಸ್ತ ಪಾಕಿಸ್ತಾನ ನಟ್ಟನ್ನು ಬಿಡ್ಬೇಕು. ನಾವು ಒಂದೇ ಅಡಿ ಅಖಂಡ ಭಾರತ ಆಗ್ಬಿಡ್ಬೇಕು ಅವನು. ಜಗದಂಬ ಅಂತ ವಿಡಿಯೋ ಮುಗಿಸ್ತೀನಿ ರೀ. ವಿಡಿಯೋ ಎಷ್ಟೊತ್ತ ಸಬ್ಸ್ಕ್ರೈಬ್ ಮಾಡಿ.